I had been handed hot potato ಅಂದ್ರೆ ತೀರಾ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನನ್ನನ್ನ ಏಕಾಂಗಿ ಮಾಡ್ಬಿಡ್ಲಾಯ್ತು, ನೀವೇ ಏನಾದ್ರೂ ಮಾಡ್ಕೊಳ್ಳಿ ಅಂತ ಕೈ ಎತ್ತಲಾಯ್ತು ಅಂತ ಅರ್ಥ. ನಾನು ಆ ಸಂದಿಗ್ಧ ಸ್ಥಿತಿಯಲ್ಲಿ ಸಂಪೂರ್ಣ ಏಕಾಂಗಿ ಆಗ್ಬಿಟ್ಟೆ ಹೀಗಂತ ಹೇಳಿರೋದು ಯಾವುದೋ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಈ ದೇಶದ ಭೂಸೇನೆಯ ಮುಖ್ಯಸ್ಥರಾಗಿದ್ದವ್ರ ಹೇಳಿಕೆ ಇದು. ಅವ್ರ ಹೆಸರು ಜನರಲ್ ಮನೋಜ್ ಮುಕುಂದ್ ನರವಣೆ. ಯಾವ ಪ್ರಧಾನಿ ಹಮ್ ಘರ್ ಮೇ ಘುಸ್ ಕೆ ಮಾರೇಂಗೆ ಅನ್ನುವಂಥ ಇಮೇಜ್ ಅನ್ನ ಭಾಷಣಗಳಲ್ಲಿ, ಪ್ರೊಪಗಂಡ ಸಿನಿಮಾಗಳಲ್ಲಿ, I T cell ಪ್ರಚಾರದಲ್ಲಿ ಬಹಳ ಅಬ್ಬರದಿಂದ ಪ್ರಚಾರ ಮಾಡ್ತಾರೋ
घर में घुस के मारेंगे।
ಆ ಪ್ರಧಾನಿ ಹಾಗೆ ಅವ್ರ ಸರ್ಕಾರ ನಮ್ಮ ಗಡಿಯೊಳಗೆ ಚೀನಾ ಪಡೆ ನುಗ್ಗುತ್ತಾ ಇರುವಾಗ ಹೇಗ್ ನಡೆದುಕೊಂಡ್ರು ಅಂತ ಸ್ವತಃ ಅವತ್ತಿನ ಸೇನಾ ಮುಖ್ಯಸ್ಥರೇ ಹೇಳಿರುವಂಥ ಮಾತಿದು. ಅದು ಮೂವತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರ ರಾತ್ರಿ ಎಂಟು ಹದಿನೈದರಿಂದ ಹತ್ತುವರೆವರೆಗಿನ ವಿಷಯ ಇದು. ಚೀನಿ ಪಡೆಗಳು ನಮ್ಮ ಪ್ರದೇಶಕ್ಕೆ ನುಗ್ತಾ ಇವೆ, ಪರಿಸ್ಥಿತಿ ತೀರಾ ಗಂಭೀರವಾಗಿದೆ, ಇನ್ನೇನು ಸ್ವಲ್ಪ ತಡ ಆದ್ರೂ ಕೂಡ ಅವ್ರು ಒಳಗೆ ನುಗ್ಗಿ ಬರ್ತಾರೆ, ನಾವು ಎಲ್ಲಾ ರೀತಿಯಿಂದನೂ ಅವರಿಗೆ ತಿರುಗೇಟನ್ನ ನೀಡೋದಿಕ್ಕೆ ಸಜ್ಜಾಗಿದ್ದೀವಿ ಅಂತ ಭೂಸೇನಾ ಮುಖ್ಯಸ್ಥರು ರಕ್ಷಣಾ ಸಚಿವರಿಗೆ, ವಿದೇಶಾಂಗ ಸಚಿವರಿಗೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರಿಗೆ, ರಕ್ಷಣಾ ಪಡೆಗಳ ಮುಖ್ಯಸ್ಥರಿಗೆ ಕರೆ ಮಾಡಿ ಹೇಳ್ತಾರೆ, ನನಗೆ ನಿಮ್ಮ ಆದೇಶ ಏನು? ಇದನ್ನೇ ಜನರಲ್ ಮನೋಜ್ ನರವಣೆ ಅವರು ಅವರೆಲ್ಲರಿಗೂ ಕೇಳಿದ್ದು. ಶತ್ರು ಸೇನೆ ಗಡಿಗೆ ಬಂದು ನಿಂತಾಗ ಅದ್ರ ವಿರುದ್ಧ ಪ್ರತಿ ದಾಳಿ ಮಾಡೋದು ದೇಶದ ಸರ್ಕಾರದ ನಿರ್ಧಾರ ಆಗಿರತ್ತೆ. ಸರ್ಕಾರದ ಅತ್ಯುನ್ನತ ಹಂತದಲ್ಲಿ ಅದಕ್ಕೆ ಅನುಮತಿ ಸಿಕ್ಕಿದ್ರೆ ಮಾತ್ರನೇ ಸೇನಾ ಮುಖ್ಯಸ್ಥರು ದಾಳಿಯನ್ನು ಪ್ರಾರಂಭಿಸಬಹುದು. ಚೀನಾದಂತಹ ಬೃಹತ್ ಬಲಾಢ್ಯ ದೇಶದ ವಿರುದ್ಧ ಸೇನಾ ದಾಳಿಯನ್ನ ಪ್ರಾರಂಭ ಮಾಡೋದು ಬರೀ ಸೇನಾ ಮುಖ್ಯಸ್ಥರೊಬ್ಬರೇ ತೆಗೆದುಕೊಳ್ಳುವಂತ ನಿರ್ಧಾರ ಅಲ್ಲ ಅದು. ಅದಕ್ಕೆ ಇಡೀ ಸರ್ಕಾರನೇ ಒಂದಾಗಿ ಅವರಿಗೆ ಆದೇಶವನ್ನ ನೀಡಬೇಕು. ಪ್ರಧಾನಿ, ರಕ್ಷಣಾ ಸಚಿವರು, ಭದ್ರತಾ ಸಲಹೆಗಾರರು, ವಿದೇಶಾಂಗ ಸಚಿವರು ಚರ್ಚೆ ಮಾಡಿ ನಿರ್ಧಾರ ಮಾಡಿ ಈ ರೀತಿ ನೀವು ಮಾಡಿ ಅಂತ ಸೇನಾ ಮುಖ್ಯಸ್ಥರಿಗೆ ಆದೇಶವನ್ನ ನೀಡಬೇಕು. ಇಡೀ ಸೇನೆ ದೇಶದ ಸರ್ಕಾರ ಹೇಳಿದ್ದನ್ನ ಜಾರಿ ಮಾಡೋದಕ್ಕೆ ಸಜ್ಜಾಗಿ ಕಾಯ್ತಾ ನಿಂತಿತ್ತು. ಆದ್ರೆ ಆವಾಗ ನಮ್ಮದು ಐವತ್ತಾರು ಇಂಚಿನ ಎದೆಯ ಸರ್ಕಾರ ಅಂತ ಕೊಚ್ಕೊಳ್ಳುವಂತ ಸರ್ಕಾರ ಹೇಳಿದ್ದೇನ್ ಗೊತ್ತಾ? ಜೋ ಉಚಿತ್ ಸಂಜೋ ಓ ಕರೋ, ಅಂದ್ರೆ ನಿಮ್ಗೇನ್ ಸರಿ ಅನ್ಸುತ್ತೋ ಅದನ್ನ ಮಾಡಿ. ಒಂದ್ ಕಡೆ ಚೀನಾದ ಸೇನೆ, ಅದ್ರ ಎದುರು ಭಾರತದ ಸೇನೆ, ವಿಶ್ವದ ಎರಡು ಅತಿ ದೊಡ್ಡ ದೇಶಗಳ ಸೇನೆಗಳು ಎದುರು ಬದುರಾಗಿ ನಿಂತಿವೆ. ಇನ್ನು ಸ್ವಲ್ಪ ತಡ ಆದ್ರೂ ಕೂಡ ನಮ್ಮ ಗಡಿಯೊಳಗೆ ನುಗ್ಗಿ ಬರುತ್ತೆ ಚೀನಾ ಸೇನೆ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಪ್ರಧಾನಿ, ನಮ್ಮ ರಕ್ಷಣಾ ಸಚಿವರು ಸೇನಾ ಮುಖ್ಯಸ್ಥರಿಗೆ ಹೇಳಿದ್ದು, ನಿಮಗ್ ಸರಿ ಕಂಡ ಹಾಗೆ ನೀವು ಮಾಡಿ. ಅಂದ್ರೆ ತೀರಾ ನಿರ್ಣಾಯಕ ಸಂದರ್ಭದಲ್ಲಿ ಸರ್ಕಾರ ಮುಂದೆ ನಿಂತ್ಕೊಂಡು ಈ ರೀತಿ ಮಾಡಿ, ಸರ್ಕಾರ ನಿಮ್ಮ ಜೊತೆಗಿದೆ ಅಂತ ಧೈರ್ಯವನ್ನ ಹೇಳಲಿಲ್ಲ, ಒಂದು ದಿಟ್ಟ ಆದೇಶವನ್ನ ಕೊಡ್ಲಿಲ್ಲ.
ಅದ್ರ ಬದಲಿಗೆ ಅಷ್ಟು ದೊಡ್ಡ ಸಂಕಟವನ್ನ ನೀವೇ ಹೇಗಾದ್ರೂ ಮಾಡಿ ನಿಭಾಯಿಸ್ಕೊಳ್ಳಿ ಅಂತ ಜಾರ್ಕೊಂಡ್ಬಿಡ್ತು ಸರ್ಕಾರ. ಹೀಗಂತ ಹೇಳಿದ್ದು ಬೇರೆ ಯಾರೂ ಅಲ್ಲ, ಅವತ್ತು ಆ ಪರಿಸ್ಥಿತಿಯನ್ನ ಎದುರಿಸಿದಂಥ ಅವತ್ತಿನ ಸೇನಾ ಮುಖ್ಯಸ್ಥರು. ಹಮ್ ನಯಾ ಇಂಡಿಯಾ ಹೇ, ಹಮ್ ಘರ್ ಮೇ ಘುಸ್ಕೆ ಮಾರೆಂಗೆ ಅಂತ ಇಲ್ಲಿ ಪ್ರಚಾರವನ್ನ ಮಾಡ್ಕೊಳ್ಳುವವರು ಅವತ್ತು ನಮ್ಮದೇ ಮನೆ ಬಾಗಿಲಿಗೆ ಚೀನಿ ಪಡೆಗಳು ಬಂದು ನಿಂತ್ಕೊಂಡಾಗ ಒಂದು ಸ್ಪಷ್ಟ ನಿರ್ಧಾರವನ್ನ ತೆಗೆದುಕೊಳ್ಳದೆ ಸೇನಾ ಮುಖ್ಯಸ್ಥರನ್ನ ಏಕಾಂಗಿಯಾಗಿಸ್ಬಿಟ್ರು. ನಿವೃತ್ತ ಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಮುಕುಂದ್ ನರವಣೆ ಅವರು ಬರೆದಿರುವಂತಹ, ಆದ್ರೆ ಇನ್ನೂ ಪ್ರಕಟವಾಗದಂಥ ಪುಸ್ತಕ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿಯಲ್ಲಿ ಅವ್ರು ಹೇಳಿರುವಂತಹ ವಿಷಯ ಇದು. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ಮೋದಿ ಸರ್ಕಾರ ಅವತ್ತು ಮಾಡಿದ್ದು ಸರಿನಾ? ನಿಮ್ಮ ಅಭಿಪ್ರಾಯ ಏನು ಅಂತ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಅದರ ಕುರಿತಾಗಿ ನಿಮ್ಮ ಅಭಿಪ್ರಾಯಗಳೇನಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಮತ್ತೆ ನಿಮ್ಗೆ ಇಷ್ಟವಾದಂಥ ವಿಡಿಯೋಗಳ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. Thank you.